ನಮಸ್ಕಾರ ನಮ್ಮ ರೆಡ್ಡಿ ಸಮಾಜದ ಎಲ್ಲ ಕುಲ ಬಾಂಧವರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ ನಾನು ಏನ್ ಕೇಳ್ಕೊಳಕ್ ಇಷ್ಟಪಡ ನೋಡ್ರಿ, ನಮ್ಮ ರೆಡ್ಡಿ ಸಮಾಜವು ಸುಮಾರು ಬ- ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ಜನಗಳ ಒಂದು ನಮ್ಮ ಸಮಾಜವನ್ನು ಹೊಂದ್ಕೊಂಡದ. ಇದು ಯಾಕೆ ಮೂವತ್ತೈದು ಲಕ್ಷ ಜನ ಇದ್ರೂ ಕೂಡ ಇವತ್ತ ಕಾಂತರಾಜ ವರದಿ ಪ್ರಕಾರ ಏನು ಜಾತಿ ಜನಗಣತಿಯಲ್ಲಿ ಏಳು ಲಕ್ಷ ಜನನೇ ರೆಡ್ಡಿಗಳು ಇದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ಸಂದೇಶ ಹೋಗ್ಯದ ಅಂತಂದ್ರೆ, ನಮ್ದೊಂದು ಮಿಸ್ಟೇಕ್ ಏನಂತಂದ್ರ, ನಾವು ರೆಡ್ಡಿಗಳು ಏನ್ ಮಾಡ್ಕೊಂಡು ಇದು ಮಾಡಿದ್ರೆ ನಮ್ದೊಂದು ಒಳ ಪಂಗಡಗಳು ಮಾಡ್ಕೊಂಡು ಗೌಡ್ರು, ಗೌಡ್ಸು, ಆ ತರ ಈ ತರ ಅಂತ ಹೇಳಿ ನಾವೊಂದು ರೆಡ್ಡಿಗಳ ಒಂದು ಆ, ಹೆಸರುಗಡೆ ಹೆಸರಿನ ಮುಂದೆ ಲಿಂಗಾಯತ್ ರೆಡ್ಡಿ ಆಗಿರ್ಬೋದು, ಯಲ್ಲಮ್ಮ ರೆಡ್ಡಿ ಆಗಿರ್ಬೋದು, ಮತ್ತ ಪಾಕ್ನಾಥ್ ರೆಡ್ಡಿ ಅಂತ ಆ ರೆಡ್ಡಿ ಈ ರೆಡ್ಡಿ ನಾವು ಹಾಕೊಂಡ್ ಬಿಟ್ಟಿದೀವಿ. ಅದರ ಸಲುವಾಗಿ ನಮ್ಮ ರೆಡ್ಡಿಗಳ ಒಂದು ಜನಸಂಖ್ಯೆ ಜ ಜಾತಿ ಗಣತಿಯಲ್ಲಿ ಕಡಿಮೆ ಆಗ್ಯದ. ನಾವು ಈಗ ಒಂದು ಸುಧಾರಣೆಯನ್ನು, ನಮ್ಮ ರೆಡ್ಡಿ ಸಮಾಜದ ಒಂದು ಸುಧಾರಣೆ ಯಾವ ತರ ಮಾಡ್ಬೇಕಂತ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೋಡ್ರಿ, ನಾವು ಆ, ರೆಡ್ಡಿಗಳು ಎಲ್ಲಾ ರೆಡ್ಡಿಗಳು ಒಂದೇ. ಆ, ಮತ್ತೊಂದು ಮನವರಿಕೆ ಮಾಡ್ಕೋಬೇಕು. ಆ, ತಾವುಗಳು ನೋಡ್ಬೋದು, ಹಿಂದೆ ನಮ್ಮ ರಾಮಲಿಂಗ ರೆಡ್ಡಿ ಅವರು ಆ, ವೇಮ ಹೇಮ ವೇಮ ಅಂತ ಹೇಳಿ ಒಂದು ದೊಡ್ಡ ಸಮಾವೇಶನ್ನೇ ಮಾಡ ಮಾಡಿದ್ರು. ಅದರಲ್ಲಿ ಆ, ನಾವು ರೆಡ್ಡಿಗಳು ಏಕತೆಯನ್ನು ತೋರಿಸಿದ್ವಿ. ಸುಮಾರು ನನಗೆ ನಾಲೆಜ್ ಇದ್ದಿನ ಪ್ರಕಾರ, ನಾನು ಇನ್ನ ಚಿಕ್ಕವನಿದ್ದೆ ಆ ಟೈಮಿನಾಗ, ಸುಮಾರು ಆ, ಹನ್ನೊಂದರಿಂದ ಹನ್ನೆರಡು ಲಕ್ಷ ಜನ ಸೇರಿತಲ್ಲಿ. ಮತ್ತ ಇಲ್ಲಿ ಕಾಂತರಾಜ್ ವರದಿ ಪ್ರಕಾರ ಏಳು ಲಕ್ಷ ಜನನೇ ಅಂತೇಳಿ ತೋರಿಸ್ತಾ ಇದಾರೆ. ಇದು ಇದ್ರೊಳಗೆ ಯಾವುದೋ ಒಂದು ಹುನ್ನಾರ ಇದೆ, ಇದ್ರೊಳಗೆ ಒಂದು ಏನೋ ಒಂದು ಮಿಸ್ಟೇಕ್ ಆಗ್ಯದ. ಇದು ಆ, ಎಲ್ಲೋ ಒಂದ್ ಕಡೆ ಆ, ಅಧಿಕಾರಿಗಳ ಒಂದು ಮಿಸ್ಟೇಕ್ ಅದನೋ ಮತ್ ನಾ- ಜನಗಳ ಮಿಸ್ಟೇಕ್ ಅದನೋ, ಅದೊಂದು ಆ, ಹೋಗಲಾಡಿಸ್ಬೇಕು. ಮತ್ತೊಂದು, ನಾವು ರೆಡ್ಡಿಗಳು ಈಗ ಇದೇ ತಿಂಗಳು ಏನು ಇಪ್ಪತ್ತೆರಡನೇ ಸೆಪ್ಟೆಂಬರ್ ಅಂದು ಏನು ಜಾತಿ ಜನಗಣತಿ ಆಗ್ಲತ್ತದ, ಆ ಜಾತಿ ಜನಗಣತಿಯಲ್ಲಿ ದಯವಿಟ್ಟು ಎಲ್ಲಾ ರೆಡ್ಡಿ ಸಮಾಜದ ಕುಲಬಾಂಧವರು ಏನಂತ ಮೆನ್ಷನ್ ಮಾಡ್ಬೇಕು ಅಂತಂದ್ರೆ ಹಿಂದೂ ರೆಡ್ಡೀಸ್, ಹಿಂದೂ ರೆಡ್ಡೀಸ್ ಅಂತ ಮೆನ್ಷನ್ ಮಾಡಬೇಕು. ಲೆವೆನ್ ಜೀರೋ ಫೈವ್ ಅದ್ರ ಕೋಡ್ ಇದೆ, ಲೆವೆನ್ ಜೀರೋ ಫೈವ್. ಹ್ಮ್ ನಾ ಮತ್ತೊಂದು ಮಾತ, ಜಾತಿ ಜನಗಣತಿ ಮಾಡಕ್ ಬಂದಿರುವಂತಹ ಎಲ್ಲಾ ಆ ಎಲ್ಲಾ ಸಿಬ್ಬಂದಿಗಳಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ರೆಡ್ಡೀಸ್ ಅಂತ ಹೇಳಿ ಅವ್ರು ಹೇಳಿದ್ರು ಅಂತಂದ್ರೆ ಕರೆಕ್ಟ್ ಆಗಿ ಮಾಡಿ ಮೆನ್ಷನ್ ಮಾಡಬೇಕು. ದಯವಿಟ್ಟು ಇದ್ರೊಳಗೆ ತಾರತಮ್ಯ ಮಾಡಬೇಡ್ರಿ. ಯಾಕೆ ನಾವು ಹಿಂದೂ ರೆಡ್ಡೀಸ್ ಅಂತ ಹಾಕಿ ಅಂತ ಹೇಳ್ತೀವಿ ಅಂತಂದ್ರೆ, ನಮ್ಗ ಹಿಂದೂ ರೆಡ್ಡೀಸ್ಗೆ ಥರ್ಡ್ ಎ ಅಂತ ಹೇಳಿ ಸರ್ಕಾರ ಒಂದು ನಮಗ ಆ, ಅನುದಾನ ಆಗಿರ್ಬೋದು, ನಮ್ಮ ಶೈಕ್ಷಣಿಕವಾಗಿ ಶ- ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಮತ್ತ ನಾವು ಎಜುಕೇಶನ್ ಆಗಿರ್ಬೋದು, ಮತ್ತ ನಮ್ದು ಒಂದು ಬಿಸ್ನೆಸ್ ಆಗಿರ್ಬೋದು, ಹರ್ ಒಂದಕ್ಕ ಇದು ಥರ್ಡ್ ಎ ಅಂತಂತಂದು ನಮಗೆ ಹೆಲ್ಪ್ ಆಯ್ತದ. ಅದ್ರ ಸಲುವಾಗಿ ಮತ್ತು ಹಿಂದೂ ರೆಡ್ಡಿಸ್ ಹಾಕಿದ ಮ್ಯಾಕ ನಮ್ದೊಂದು ಜಾತಿ ಏಕತೆ ಆಯ್ತದ. ಅದ್ರೊಳಗಾಗಿ ಅದರ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಿಗಾಗಿರ್ಬೋದು, ಮುಂದೆ ಭವಿಷ್ಯದಾಗ ಎಲ್ಲ ಒಳ್ಳೇದಾಯ್ತದ, ಎಜುಕೇಶನ್ ಕರೆಕ್ಟ್ ಮಟ್ಟದಾಗ ಸಿಗ್ತದ. ಅದಕ್ಕೆ ಸಂಬಂಧಪಟ್ಟ ಏನೇನು ನಮ್ಮ ಥರ್ಡ್ ಏದಾಗ ಏನೇನು ಆ, ಅನುದಾನಗಳು ಬರ್ತಾವ, ನಮ್ಗೆ ತಕ ಮುಟ್ತದ. ಅದ್ರ ಸಲುವಾಗಿ ನಾವು ಯಾವುದೇ ಒಂದು ಲಿಂಗಾಯತ ರೆಡ್ಡಿ ಅಂತ, ಆ ರೆಡ್ಡಿ ಅಂತ, ಈ ರೆಡ್ಡಿ ಅಂತ ಮೆನ್ಷನ್ ಮಾಡೋದು ಬೇಡ ದಯವಿಟ್ಟು. ಹಿಂದ್ಗಡೆ ಹಿಂದೂ ರೆಡ್ಡೀಸ್, ಎಲ್ಲಾ ರೆಡ್ಡಿಗಳು ಹಿಂದೂ ರೆಡ್ಡೀಸ್ ಅಂತ ಹಾಕಬೇಕು. ಅದ್ರಲ್ಲಿ ನಮ್ಮ ಜಾತಿ ಕೂಡ ಏಕತೆ ಇರ್ತದ. ನಮ್ ನಮ್ಮ ಜಾತಿ ಆ, ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಹೇಳಿ, ನಾವು ಎಷ್ಟು ಬಲಿಷ್ಠರು ಅಂತ ಹೇಳಿ ತೋರಿಸ್ಕೊಳ್ಳಕ ಇದೊಂದು ಜಾತಿ ಜನಗಣತಿ ಒಂದು ಇದು ಆಗ್ತದ. ಎಲ್ಲಾ ನಾಯಕರಿಗೆ ಮತ್ತು ಊರು ಊರಿನಲ್ಲಿ, ಗ್ರಾಮ ಗ್ರಾಮದಲ್ಲಿ, ಬೂತ್ ಮಟ್ಟದಾಗ ನಾವು ಒಬ್ಬ ನಾಯಕನಿಗ, ಒಬ್ಬ ಎಲೆಕ್ಷನ್ ನಡೆಸ್ತಾ ಟೈಮಿನಾಗ ಒಬ್ಬ ಎಮ್ ಎಲ್ ಎಗೆ ಸಲುವಾಗಿ ಬೂತ್ ಮಟ್ಟದಾಗ ಯಾವ ತರ ಕೆಲಸ ಮಾಡ್ತೀವಿ, ಅದೇ ತರ ನಾವು ನಮ್ಮ ಜಾತಿ ಸಲುವಾಗಿ, ನಮ್ಮ ಅಣ್ಣ ತಮ್ಮರ ಸಲುವಾಗಿ, ಮುಂದಿನ ನಮ್ಮ ಭವಿಷ್ಯದ ನಮ್ಮ ಮಕ್ಕಳ ಸಲುವಾಗಿ ನಾವು ಬೂತ್ ಮಟ್ಟದ ಕೆಲಸ ಮಾಡೋಣ. ಈ ಜಾತಿ ಜನಗಣತಿ ಬಗ್ಗೆ ನಾವು ಅವೇರ್ನೆಸ್ ಮಾಡೋಣ. ಲೆವೆನ್ ಜೀರೋ ಫೈವ್ ಅನ್ನೋ ಒಂದು ಕೋಡು ಹಿಂದೂ ರೆಡ್ಡೀಸು ಹಾಕ್ಬೇಕಂತೇಳಿ ಮನೆ ಮನೆ ಹೋಗಿ, ನಮ್ಮ ರೆಡ್ಡಿಗಳ ಒಂದು ಮನೆ ಮನೆ ಹೋಗಿ ನಾವು ಹೇಳಕ್ ಇಷ್ಟಪಡೋಣ, ಹೇಳ್ತೀವಿ ಮತ್ತೆ ಹೇಳೋಣ ಅಂತ ಹೇಳಿ ನಿಮ್ಗೊಂದು ಇದು ಮಾಡ್ತೀನಿ. ಬರೋ ದಿನಗಳದಾಗ ಮತ್ತೆ ಇನ್ನೂ ಅಪ್ಡೇಟ್ ಏನೇನಿದೆ ಹೇಳ್ತೀನಿ. ಯಾರ್ಯಾರು ನಮ್ಮ ರೆಡ್ಡಿ ಕುಲ ಬಾಂಧವರು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಮತ್ತು ತಮ್ಮ ತಮ್ಮ ಫ್ಯಾಮಿಲೀಸ್ ಗ್ರೂಪ್ ಆಗಿರ್ಬೋದು, ಮತ್ತು ನಿಮ್ಮ ನಿಮ್ಮ ಅಣ್ಣ ತಮ್ಮಂದರ ರೆಡ್ಡೀಸ್ಗಳ ಸ್ನೇಹಿತರಾಗಿರ್ಬೋದು, ಅವರಿಗೆಲ್ಲ ಇದು ಅವೇರ್ನೆಸ್ ಮಾಹಿತಿ ತಕ್ಷಣವೇ ಕೊಡಬೇಕಂತ ಹೇಳಿ ಆ, ದಯವಿಟ್ಟು ಕೇಳಿಕೊಳ್ಳುತ್ತೇನೆ. ನಾನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀನಿ, ತಾವು ಕೂಡ ಪ್ರಾರಂಭ ಪ್ರಾರಂಭ ಮಾಡಿ ಈ ಕ್ರಾಂತಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನಿ- ನಿನ್ನೆ ನಮ್ಮ ರೆಡ್ಡಿ ವೇಮಾನಂದ ಗುರುಜಿ ಅವರು ಬಂದು ಬ- ಬೀದರ್ನಲ್ಲಾಗಿರ್ಬೋದು, ಗುಲ್ಬರ್ಗನಲ್ಲಾಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಆ, ಜಿಲ್ಲೆ ಜಿಲ್ಲೆಗೆ ಹೋಗಿ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತೆ ಇದೇ ಆ, ತಿಂಗಳಿಗೆ ಆ, ಏನು ಬೆಂಗಳೂರಿನಾಗ ಅರಮನೆ ಮೈದಾನದಾಗ ಬೃಹತ್ ಪ್ರಮಾಣದ ಒಂದು ಶತಮಾನೋತ್ಸವ, ರೆಡ್ಡಿಗಳ ಶತಮಾನೋತ್ಸವವನ್ನು ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವೆಲ್ಲರೂ ಹೋಗೋಣ, ಪಾಲ್ಗೊಳ್ಳೋಣ ಅಂತ ಹೇಳಿ.